F I I ಮತ್ತು ಡಿಐಐ ಖರೀದಿಸಿದ ಐದು Penny Stocks ನೂರು ರೂಪಾಯಿಗಿಂತಲೂ ಅಗ್ಗ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಪೆನ್ನಿ ಸ್ಟಾಕ್ಸ್ಗಳನ್ನು ಸ್ಟಾಕ್ ಮಾರುಕಟ್ಟೆಯ ಅಂಡರ್ ಡಾಗ್ಸ್ ಅಂತ ಕರೀತಾರೆ. ಕಡಿಮೆ ದರದ ಷೇರುಗಳು ಇದು. ಇವುಗಳಲ್ಲಿ ರಿಸ್ಕ್ ಇದ್ದರೂ ಕೂಡ ಇವುಗಳ ಪೊಟೆನ್ಷಿಯಲ್ ಕೂಡ ಅತ್ಯಂತ ಹೆಚ್ಚು. ಇವುಗಳ ದರ ನೂರು ರೂಪಾಯಿಗಿಂತಲೂ ಕಡಿಮೆ. ಇತ್ತೀಚೆಗೆ ಎಫ್ ಐ ಐ ಅಥವಾ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಮತ್ತು ಡಿಐಐ ಅಥವಾ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹೆಚ್ಚಿನ ಸಂಖ್ಯೆಯಲ್ಲಿ ಖರೀದಿಸಿರುವಂತಹ ಐದು ಪೆನ್ನಿ ಸ್ಟಾಕ್ಸ್ಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಹೂಡಿಕೆ ಮಾಡೋದ್ರಿಂದ ಒಂದೋ ಭಾರಿ ಲಾಭ ಸಿಗ್ಬೋದು, ಇಲ್ಲವೇ ನಷ್ಟ ಕೂಡ ಆಗ್ಬೋದು. ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಕ್ವಿಕ್ ಪ್ರಾಫಿಟ್ ಮಾಡಬೇಕು ಅಂತ ಬಯಸುವವರು ಒಂದು ನಿಯಮವನ್ನು ಅಥವಾ ಸೂತ್ರವನ್ನು ಪಾಲಿಸ್ತಾರೆ. ಏನದು? ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ ಎಫ್ ಐ ಐಗಳು ಹಾಗೂ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ ಡಿ ಐ ಐಗಳು ಯಾವ ಪೆನ್ನಿ ಸ್ಟಾಕ್ಸ್ಗಳನ್ನು ಹೆಚ್ಚಾಗಿ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಎಂಬುದನ್ನು ಗಮನಿಸ್ತಾರೆ. ಯಾಕಂದರೆ ಅವರು ಈ ಶೇರ್ಗಳ ಬಗ್ಗೆ ಸಾಕಷ್ಟು ಅಧ್ಯಯನ ನಡೆಸಿ ಹೂಡಿಕೆ ಮಾಡ್ತಾರೆ ಎಂಬಂಥ ವಿಶ್ವಾಸ ಮತ್ತು ನಂಬಿಕೆ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ನಲ್ಲಿ ಎಫ್ ಐ ಐಗಳು ನೆಟ್ ಬೈಯರ್ಸ್ ಆಗಿದ್ದರು. ಕಳೆದ ಹನ್ನೊಂದು ತಿಂಗಳ ಬಳಿಕ ಟ್ರೆಂಡ್ ರಿವರ್ಸ್ ಆಗಿದೆ. ಎಫ್ ಐ ಐಗಳು ಮತ್ತೆ ಭಾರತೀಯ ಶೇರ್ ಮಾರುಕಟ್ಟೆಯತ್ತ ಮರಳುತ್ತಾ ಇದ್ದಾರೆ. ಜೊತೆಗೆ ಪೆನ್ನಿ ಸ್ಟಾಕ್ಸ್ಗಳಲ್ಲೂ ಕೂಡ ಹೂಡಿಕೆಯನ್ನು ಮಾಡ್ತಾ ಇದ್ದಾರೆ. ಅಂತ ಐದು ಸ್ಟಾಕ್ಸ್ಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಮೊದಲನೇ ಷೇರು ಯುಕೋ ಬ್ಯಾಂಕ್. ಯುಕೋ ಬ್ಯಾಂಕ್ ಷೇರಿನ ಈಗಿನ ದರ ಮೂವತ್ತೊಂದು ರೂಪಾಯಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಐದು ವರ್ಷಗಳ ಹಿಂದೆ ಹನ್ನೊಂದು ರೂಪಾಯಿ ಇತ್ತು. ಅಂದರೆ ನೂರ ಅರವತ್ತ ನಾಲ್ಕು ಪರ್ಸೆಂಟ್ ಏರಿಕೆಯನ್ನು ಕಂಡಿದೆ. ಇದರ ಮಾರ್ಕೆಟ್ ಕ್ಯಾಪ್ ಬಂದ್ಬಿಟ್ಟು ಮೂವತ್ತ ಒಂಬತ್ತು ಸಾವಿರ ಕೋಟಿ ರೂಪಾಯಿ. ಫಿಫ್ಟಿ ಟೂ ವೀಕ್ ಹೈ ಎಷ್ಟಿದೆ ಅಂದರೆ ಅರವತ್ತ ಎರಡು ರೂಪಾಯಿ ಇದ್ದರೆ ಫಿಫ್ಟಿ ಟೂ ವೀಕ್ ಲೋ ಇಪ್ಪತ್ತ ಏಳು ರೂಪಾಯಿ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮಾರ್ಚ್ನಲ್ಲಿ ನಿವ್ವಳ ಲಾಭ ಐನೂರ ಇಪ್ಪತ್ತ ಆರು ಕೋಟಿ ರೂಪಾಯಿ. ಅಂದರೆ ಒಳ್ಳೆಯ ಒಂದು ರಿಸಲ್ಟನ್ನು ಕೊಟ್ಟಿತ್ತು. ಯುಕೋ ಬ್ಯಾಂಕ್ ಮಧ್ಯಮ ಗಾತ್ರದ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿದ್ದು ಕೋಲ್ಕತ್ತಾದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಸ್ಥಾಪನೆಯಾಗಿದ್ದ ಹಳೆಯ ಬ್ಯಾಂಕ್ ಇದು. ಮೂರು ಸಾವಿರದ ಇನ್ನೂರ ಮೂವತ್ತು ಶಾಖೆಗಳನ್ನು ಇದು ಒಳಗೊಂಡಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇಪ್ಪತ್ತೈದು ಸಾವಿರದ ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಆದಾಯವನ್ನು ಗಳಿಸಿತ್ತು.
ಇಪ್ಪತ್ತ ಒಂದು ಸಾವಿರದ ನಾನ್ನೂರ ಅರವತ್ತ ಒಂದು ಉದ್ಯೋಗಿಗಳನ್ನು ಇದು ಹೊಂದಿದೆ. ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸರ್ವಿಸನ್ನು ಇದು ಕೊಡುತ್ತೆ. ರಿಟೇಲ್ ಬ್ಯಾಂಕಿಂಗ್, ಕಾರ್ಪೊರೇಟ್ ಬ್ಯಾಂಕಿಂಗ್ ಮತ್ತು ಟ್ರೆಜರಿ ಆಪರೇಷನ್ಸ್ಗಳನ್ನು ಇದು ನಡೆಸುತ್ತೆ. ವಿದೇಶಗಳಲ್ಲಿ ಕೂಡ ಮೂರು ಶಾಖೆಗಳನ್ನು ಒಳಗೊಂಡಿದೆ. ಎರಡು ಸಾವಿರದ ನಾನ್ನೂರ ಎಪ್ಪತ್ತ ಮೂರು ಎ ಟಿ ಎಂ ನೆಟ್ವರ್ಕ್ ಇದಕ್ಕಿದೆ. ಡಿ ಐಗಳ ಶೇರ್ ಖರೀದಿಯು ನಾಲ್ಕು ಪಾಯಿಂಟ್ ಸೊನ್ನೆ ಮೂರು ಪರ್ಸೆಂಟ್ನಿಂದ ಐದು ಪಾಯಿಂಟ್ ಮೂರು ಆರು ಪರ್ಸೆಂಟ್ಗೆ ಏರಿಕೆ ಆಗಿದೆ. ಅಂದರೆ ಒಂದು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ ಹೆಚ್ಚಳ ಆಗಿದೆ. ಎಲ್ ಐ ಸಿ, ಬ್ಯಾಂಕ್ಗಳು ಮತ್ತು ಇತರ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಯುಕೋ ಬ್ಯಾಂಕ್ ಶೇರ್ಗಳಲ್ಲಿ ಇತ್ತೀಚೆಗೆ ಹೂಡಿಕೆ ಮಾಡಿರುವುದು ಇದಕ್ಕೆ ಕಾರಣ. ಎಫ್ ಐ ಓನರ್ಶಿಪ್ನಲ್ಲೂ ಕೂಡ ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟ್ ಹೆಚ್ಚಳ ಆಗಿದೆ. ಯುಕೋ ಬ್ಯಾಂಕ್ ತನ್ನ ಅಸೆಟ್ ಕ್ವಾಲಿಟಿಯನ್ನು ಸುಧಾರಿಸಲಿಕ್ಕೆ ಯತ್ನಿಸ್ತಾ ಇದೆ. ಲೋ ಕಾಸ್ಟ್ ಡೆಪಾಸಿಟ್ಗಳು ಮತ್ತು ರಿಟೇಲ್ ಟರ್ಮ್ ಡೆಪಾಸಿಟ್ಗಳ ಸಂಗ್ರಹವನ್ನು ಹೆಚ್ಚಿಸಲಿಕ್ಕೆ ಆದ್ಯತೆ ನೀಡಿದೆ. ಬಲ್ಕ್ ಡೆಪಾಸಿಟ್ ಅಥವಾ ಫಿಕ್ಸಡ್ ಡೆಪಾಸಿಟ್ಗಳ ಮೇಲಿನ ಒಂದು ಅವಲಂಬನೆಯನ್ನು ತಗ್ಗಿಸಲಿಕ್ಕೆ ಮುಂದಾಗಿದೆ. ಜೊತೆಗೆ ಅಗ್ರಿ ಗೋಲ್ಡ್ ಲೋನ್ ಮತ್ತು ತೋಟಗಾರಿಕಾ ಸಾಲದ ವಿತರಣೆಯನ್ನು ಹೆಚ್ಚಿಸಲಿಕ್ಕೆ ನಿರ್ಧಾರ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಕ್ರೆಡಿಟ್ ಗ್ರೋತ್ ಟಾರ್ಗೆಟ್ ಅನ್ನು ಕೂಡ ಬ್ಯಾಂಕ್ ನಿಗದಿಪಡಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಮಾರ್ಚ್ ಅವಧಿಯಲ್ಲಿ ಯುಕೋ ಬ್ಯಾಂಕ್ ಐನೂರ ಇಪ್ಪತ್ತ ಆರು ಕೋಟಿ ರೂಪಾಯಿಗಳ ನಿವ್ವಳ ಲಾಭವನ್ನು ಗಳಿಸಿದೆ. ಇಪ್ಪತ್ತ ನಾಲ್ಕು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಇದು ಎರಡನೇ ಷೇರು ಪಂಜಾಬ್ ಆ್ಯಂಡ್ ಸಿಂಧ್ ಬ್ಯಾಂಕ್. ಷೇರಿನ ಈಗಿನ ದರ ಇಪ್ಪತ್ತ ಒಂಬತ್ತು ರೂಪಾಯಿ. ಎರಡು ಸಾವಿರ ಇಪ್ಪತ್ತರಲ್ಲಿ ಹದಿನಾಲ್ಕು ರೂಪಾಯಿ ಇತ್ತು. ಅಂದರೆ ನೂರ ಹದಿನಾಲ್ಕು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಇದರ ಮಾರ್ಕೆಟ್ ಕ್ಯಾಪ್ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಫಿಫ್ಟಿ ಟು ವೀಕ್ ಹೈ ಎಪ್ಪತ್ತ ಮೂರು ರೂಪಾಯಿ ಇದ್ದರೆ ಫಿಫ್ಟಿ ಟು ವೀಕ್ ಲೋ ಇಪ್ಪತ್ತ ಐದು ರೂಪಾಯಿ ಇದೆ. ಎರಡು ಸಾವಿರ ಇಪ್ಪತ್ತೈದರ ಈ ವರ್ಷ ಜನವರಿ ಮಾರ್ಚ್ನಲ್ಲಿ ನಿವ್ವಳ ಲಾಭ ಮುನ್ನೂರ ಹನ್ನೆರಡು ಕೋಟಿ ರೂಪಾಯಿ ಆಗಿತ್ತು. ಪಂಜಾಬ್ ಆ್ಯಂಡ್ ಸಿಂಧ್ ಬ್ಯಾಂಕ್ಗೆ ಶತಮಾನಗಳ ಇತಿಹಾಸವಿದೆ. ಇದು ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿದ್ದು ದಿಲ್ಲಿಯಲ್ಲಿ ಪ್ರಧಾನ ಕಚೇರಿಯನ್ನು ಒಳಗೊಂಡಿದೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಸ್ಥಾಪನೆಯಾದ ಈ ಬ್ಯಾಂಕ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ, ಅಂದರೆ ಹೋದ ವರ್ಷ, ಹತ್ತು ಸಾವಿರದ ಒಂಬೈನೂರ ಹದಿನೈದು ಕೋಟಿ ರೂಪಾಯಿ ಆದಾಯ ಗಳಿಸಿತ್ತು ಹಾಗೂ ಸಾವಿರದ ಆರುನೂರ ಹತ್ತು ಶಾಖೆಗಳನ್ನು ಇದು ಒಳಗೊಂಡಿದೆ. Consumer banking, corporate banking, finance and insurance, investment banking, mortgage loan, wealth management ಸೇವೆಯನ್ನು ಇದು ತನ್ನ ಗ್ರಾಹಕರಿಗೆ ಒದಗಿಸುತ್ತೆ. ಕಳೆದ ಜನವರಿ ಮಾರ್ಚ್ ಅವಧಿಯಲ್ಲಿ ಬ್ಯಾಂಕ್ ಮುನ್ನೂರ ಹನ್ನೆರಡು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿತ್ತು. ಅಂದರೆ ನೂರ ಇಪ್ಪತ್ತ ನಾಲ್ಕು ಪರ್ಸೆಂಟ್ ಏರಿಕೆ ದಾಖಲಾಗಿತ್ತು. ಪಂಜಾಬ್ ಆ್ಯಂಡ್ ಸಿಂಧ್ ಬ್ಯಾಂಕ್ನಲ್ಲಿ ಡಿ ಐ ಐಗಳು ಮೂರು ಪಾಯಿಂಟ್ ಆರು ಏಳು ಪರ್ಸೆಂಟ್ ಶೇರ್ಗಳನ್ನು ಖರೀದಿಸಿದ್ದಾರೆ. ಎಫ್ ಐ ಐಗಳು ಅವರುಗಳ ಓನರ್ಶಿಪ್ನಲ್ಲಿ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿವೆ. ಈ ಬ್ಯಾಂಕ್ ಮತ್ತಷ್ಟು ಹೊಸ ಬ್ರಾಂಚ್ಗಳನ್ನು ಆರಂಭಿಸಲಿಕ್ಕೆ ನಿರ್ಧಾರ ಮಾಡಿದೆ. ಅಸೆಟ್ ಕ್ವಾಲಿಟಿ ಹೆಚ್ಚಿಸಲು ಕೂಡ ಸಾಕಷ್ಟು ಗಮನವನ್ನು ಕೊಟ್ಟಿದೆ. ಈ bank retail, agri, M S M E ಕೆಟಗರಿಗಳಲ್ಲಿ ಸಾಲ ವಿತರಣೆಯನ್ನು ಹೆಚ್ಚಿಸಲಿಕ್ಕೆ ಉದ್ದೇಶಿಸಿದೆ.
ಇನ್ನು ಮೂರನೇ ಬ್ಯಾಂಕ್ ಯಾವುದಪ್ಪ ಅಂತಂದರೆ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ. ಷೇರಿನ ಈಗಿನ ದರ ಮೂವತ್ತ ಏಳು ರೂಪಾಯಿ ಆಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂದರೆ ಐದು ವರ್ಷ ಹಿಂದೆ ಹದಿನೈದು ರೂಪಾಯಿ ಇತ್ತು. ಅಂದರೆ ನೂರ ನಲವತ್ತ ಎಂಟು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಇದರ ಮಾರ್ಕೆಟ್ ಕ್ಯಾಪ್ ಮೂವತ್ತ ಮೂರು ಸಾವಿರ ಕೋಟಿ ರೂಪಾಯಿ ಇದೆ. ಫಿಫ್ಟಿ ಟೂ ವೀಕ್ ಹೈ ಎಪ್ಪತ್ತ ಮೂರು ರೂಪಾಯಿ ಹಾಗೂ ಫಿಫ್ಟಿ ಟೂ ವೀಕ್ ಲೋ ಮೂವತ್ತ ನಾಲ್ಕು ರೂಪಾಯಿ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮಾರ್ಚ್ನಲ್ಲಿ ನಿವ್ವಳ ಲಾಭ ಸಾವಿರದ ಮೂವತ್ತ ನಾಲ್ಕು ಕೋಟಿ ರೂಪಾಯಿ. ಮುಂಬೈ ಮೂಲದ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಶತಮಾನದ ಇತಿಹಾಸವನ್ನು ಹೊಂದಿರುವಂತಹ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿದೆ. ಮೂವತ್ತ ಒಂದು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳನ್ನು ಈ ಬ್ಯಾಂಕ್ ಒಳಗೊಂಡಿದೆ. ನಾಲ್ಕು ಸಾವಿರದ ಇನ್ನೂರ ನಲವತ್ತ ಐದು ಬ್ರಾಂಚ್ಗಳನ್ನು ಒಳಗೊಂಡಿದ್ದು ನಾಲ್ಕು ಸಾವಿರದ ಎಂಬತ್ತ ಐದು ಎ ಟಿ ಎಂಗಳನ್ನು ಒಳಗೊಂಡಿದೆ. Retail, agri, corporate, M S M E ಸಾಲಗಳನ್ನು ಸಾಕಷ್ಟು ಇದು ನೀಡ್ತಾ ಇದೆ. ಡಿ ಐ ಓನರ್ಶಿಪ್ ಐದು ಪಾಯಿಂಟ್ ಎಂಟು ಏಳು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಹಲವು ಮ್ಯೂಚುವಲ್ ಫಂಡ್ಗಳು ಇತ್ತೀಚೆಗೆ ಇದರಲ್ಲಿ ಹೂಡಿಕೆಯನ್ನು ಮಾಡಿರುವಂಥದ್ದು ಇದಕ್ಕೆ ಕಾರಣ. ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರರಲ್ಲಿ ಹನ್ನೆರಡು ಪರ್ಸೆಂಟ್ ಬಿಸ್ನೆಸ್ ಗ್ರೋತನ್ನು ಈ ಬ್ಯಾಂಕ್ ನಿರೀಕ್ಷಿಸಿದೆ. ನಾಲ್ಕನೆಯ bank Ujjivan small finance bank. ಈ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ನ ಈಗಿನ ದರ ನಲವತ್ತ ಒಂದು ರೂಪಾಯಿ ಪ್ರತಿ ಶೇರ್ಗೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತ ಆರು ರೂಪಾಯಿ ಇತ್ತು, ಅಂದರೆ ಐವತ್ತ ಆರು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಈ ಬ್ಯಾಂಕಿನ ಮಾರ್ಕೆಟ್ ಕ್ಯಾಪ್ ಎಂಟು ಸಾವಿರ ಕೋಟಿ ರೂಪಾಯಿ. ಫಿಫ್ಟಿ ಟೂ ವೀಕ್ ಹೈ ಎಷ್ಟಿದೆ ಅಂದರೆ ಐವತ್ತ ಐದು ರೂಪಾಯಿ ಹಾಗೂ ಫಿಫ್ಟಿ ಟೂ ವೀಕ್ ಲೋ ಮೂವತ್ತು ರೂಪಾಯಿ ಇದೆ. ಎರಡು ಸಾವಿರ ಇಪ್ಪತ್ತೈದು ಜನವರಿ ಮಾರ್ಚ್ನಲ್ಲಿ ಎಂಬತ್ತ ಮೂರು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಈ ಬ್ಯಾಂಕ್ ಗಳಿಸಿದೆ. ಬೆಂಗಳೂರು ಮೂಲದ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಎರಡು ಸಾವಿರದ ಹದಿನೆಂಟರಲ್ಲಿ ಆರಂಭವಾದಂತಹ ಸ್ಮಾಲ್ ಫೈನಾನ್ಸ್ ಕೆಟಗರಿಗೆ ಸೇರಿದ ಬ್ಯಾಂಕ್. ಇಪ್ಪತ್ತ ನಾಲ್ಕು ರಾಜ್ಯಗಳಲ್ಲಿ ಏಳ್ನೂರ ಐವತ್ತ ಮೂರು ಬ್ರಾಂಚ್ಗಳನ್ನು ಇದು ಒಳಗೊಂಡಿದ್ದು, ಗೃಹ ಸಾಲ, ಎಂ ಎಸ್ ಎಂ ಇ ಸಾಲ, ಸ್ಮಾಲ್ ಬಿಸ್ನೆಸ್ ಲೋನ್, ವಾಹನ ಸಾಲ ಹೀಗೆ ನಾನಾ ವಿಧದ ಸಾಲಗಳನ್ನು ಬ್ಯಾಂಕ್ ಕೊಡ್ತಾ ಇದೆ. ಡಿ ಐ ಓನರ್ಶಿಪ್ ಎಷ್ಟಿದೆ ಅಂದರೆ ಎಂಟು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ಗೆ ಇತ್ತೀಚೆಗೆ ಏರಿಕೆ ಆಗಿರುವಂಥದ್ದು ಹಾಗೂ ಎಫ್ ಐ ಐಗಳು ಒಂದು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಶೇರ್ಗಳನ್ನು ಇದರಲ್ಲಿ ಹೊಂದಿದ್ದಾರೆ. ಇನ್ನು ಐದನೇ ಬ್ಯಾಂಕಿಂಗ್ Penny Stocks ಯಾವುದು ಅಂತಂದರೆ S B F C finance ಸಂಸ್ಥೆಯದ್ದು. ಷೇರಿನ ಈಗಿನ ದರ ತೊಂಬತ್ತ ಎಂಟು ರೂಪಾಯಿ ಆಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೋದ ವರ್ಷ ಎಂಬತ್ತ ಮೂರು ರೂಪಾಯಿ ಇತ್ತು, ಅಂದರೆ ಹದಿನೆಂಟು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಈ ಬ್ಯಾಂಕಿನ ಮಾರ್ಕೆಟ್ ಕ್ಯಾಪ್ ಹತ್ತು ಸಾವಿರ ಕೋಟಿ ರೂಪಾಯಿ. ಫಿಫ್ಟಿ ಟೂ ವೀಕ್ ಹೈ ನೂರ ಒಂಬತ್ತು ರೂಪಾಯಿ ಇದ್ದರೆ ಫಿಫ್ಟಿ ಟೂ ವೀಕ್ ಲೋ ಎಪ್ಪತ್ತ ಎಂಟು ರೂಪಾಯಿ. ಎರಡು ಸಾವಿರದ ಎಂಟರಲ್ಲಿ ಸ್ಥಾಪನೆಯಾದ S B F C finance ಸಂಸ್ಥೆಯು ಎಂ ಎಸ್ ಎಂ ಇ ಸಾಲ ಹಾಗೂ ಚಿನ್ನದ ಅಡಮಾನದ ಆಧಾರದಲ್ಲಿ ಗೋಲ್ಡ್ ಲೋನನ್ನು ಕೊಡುತ್ತೆ. ಒಟ್ಟು ಇನ್ನೂರ ಐದು ಶಾಖೆಗಳನ್ನು ಇದು ಒಳಗೊಂಡಿದೆ. ಈ ಬ್ಯಾಂಕ್ನಲ್ಲಿ F I I ownership one point six one ಪರ್ಸೆಂಟ್ಗೆ ಇತ್ತೀಚೆಗೆ ಏರಿಕೆ ಆಗಿದೆ. ವೀಕ್ಷಕರೇ, ಭಾರತದ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರುವ ಪೆನ್ನಿ ಸ್ಟಾಕ್ಸ್ಗಳ ಲಿಸ್ಟನ್ನು ಒಂದು ಕುತೂಹಲಕ್ಕಾಗಿ ನೋಡೋಣ.
ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಇದು ಉಪಯೋಗ ಆಗ್ಬೋದು. ಬ್ಯಾಂಕ್ ಹೆಸರು ಮತ್ತು ಷೇರು ದರವನ್ನು ನಾವೀಗ ನೋಡೋಣ. ಮೊದಲನೇದಾಗಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಮೂವತ್ತ ಏಳು ರೂಪಾಯಿ, I D B I bank ಎಂಬತ್ತ ಒಂದು ರೂಪಾಯಿ, I D F C first bank ಅರವತ್ತ ಏಳು ರೂಪಾಯಿ, ಎಸ್ ಬ್ಯಾಂಕ್ ಲಿಮಿಟೆಡ್ ಹದಿನೇಳು ರೂಪಾಯಿ ಆಗಿದ್ದರೆ ಯುಕೋ ಬ್ಯಾಂಕ್ ಮೂವತ್ತ ಒಂದು ರೂಪಾಯಿ, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಇದು ಮೂವತ್ತ ಏಳು ರೂಪಾಯಿ ಹೊಂದಿದ್ರೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಐವತ್ತೊಂದು ರೂಪಾಯಿ ಇದೆ. ಪಂಜಾಬ್ ಆ್ಯಂಡ್ ಸಿಂಧ್ ಬ್ಯಾಂಕ್ ಷೇರಿನ ದರ ಇಪ್ಪತ್ತ ಒಂಬತ್ತು ರೂಪಾಯಿ ಇದ್ದರೆ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಲಿಮಿಟೆಡ್ ನಲವತ್ತ ಒಂದು ರೂಪಾಯಿ. ಇನ್ನು ಉತ್ಕರ್ಷ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಲಿಮಿಟೆಡ್ ಇದರದ್ದು ಇಪ್ಪತ್ತ ನಾಲ್ಕು ರೂಪಾಯಿ ಇದ್ದರೆ ಸೌತ್ ಇಂಡಿಯನ್ ಬ್ಯಾಂಕ್ ಷೇರು ದರ ಇಪ್ಪತ್ತ ಐದು ರೂಪಾಯಿ, ಧನಲಕ್ಷ್ಮಿ ಬ್ಯಾಂಕ್ ಲಿಮಿಟೆಡ್ನ ಷೇರು ದರ ಇಪ್ಪತ್ತ ಒಂಬತ್ತು ರೂಪಾಯಿ. ವೀಕ್ಷಕರೇ, ಇಷ್ಟು ಹೊತ್ತು ಎಫ್ ಐ ಐ ಮತ್ತು ಡಿ ಐ ಐಗಳು ಇತ್ತೀಚೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಹೂಡಿಕೆ ಮಾಡಿರುವಂತಹ ಐದು ಷೇರುಗಳ ವಿವರಗಳನ್ನು ಮತ್ತು ಒಂದಷ್ಟು ಬ್ಯಾಂಕಿಂಗ್ ಪೆನ್ನಿ ಸ್ಟಾಕ್ಸ್ಗಳ ಬಗ್ಗೆ ವಿವರಗಳನ್ನು ತಿಳಿದಿದ್ದೀರಿ. UCO bank, Punjab and Sind bank, Central Bank of India, Ujjivan Small Finance Bank ಮತ್ತು ಎಸ್ ಬಿ ಐ ಫೈನಾನ್ಸ್ ಷೇರುಗಳ ಬಗ್ಗೆ ಸಾಕಷ್ಟು ವಿವರಗಳನ್ನು ತಿಳಿದುಕೊಂಡಿದ್ದೀರಿ. ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.